ದಿನಾ ನನ್ನ ಹೆಂಡ್ತಿನ ಸಂಜೆ 6 ಗಂಟೆ ಆದ್ರೆ ಆ ಜಾಗಕ್ಕೆ ತಗೊಂಡು ನಿಲ್ಲಿಸ್ತಿದ್ದೆ ಮನೆ ಮುಂದೆ.
ಯಾವ ಜಾಗಕ್ಕೆ?
ಮನೆ ಮುಂದೆ ಅಂತ ಹೇಳಲಿಲ್ವಾ?
ಮನೆ ಮುಂದೆ.
ಅದಕ್ಕೆ ನೀನ್ ಕೇಳ್ತಿ ಅಂತ ಮನೆ ಮುಂದೆ ತಗೋಗಿ ನಿಲ್ಲಿಸ್ತಿದ್ದೆ. ಇದ್ಯಾಕ್ರಿ ಇಲ್ಲಿ ನಿಲ್ಲಿಸ್ತೀರಿ? ಇರು ಇರು ಟೈಮ್ ನಿನ್ಗೆ ಗೊತ್ತಾಯ್ಕಿಲ್ಲ, ಸುಮ್ಕಿರು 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 ಅಂದೆ. ತಿರ್ಗಾ ಅವತ್ತು ಆಗ್ಲೇ ಇದು ಟೈಮ್ ಆಗೋಯ್ತು. ತಿರ್ಗಾ ಬಾರೆ ಒಳಿಕೆ ಅಂದೆ. ಒಳಕ್ ಬಂದು ತಿರ್ಗಾ ನಾಳೆಗೂ ತಿರ್ಗಾ 6 ಗಂಟೆಗೆ ತಗೋಗಿ ಅಲ್ಲಿ ನಿಲ್ಲಿಸ್ತೆ. ಇದ್ಯಾಕೆ ನನ್ ಗಂಡ 6 ಗಂಟೆಗೆ ತಂದು ನಿಲ್ಲಿಸ್ತೇನೆ ನಿಲ್ಲಿಸ್ತೇನೆ ಅಂದ. ಇಲ್ಲ, ನಮ್ಮ ಅಪ್ಪ ಹೇಳ್ದ 6 ಗಂಟೆಲಿ ಬಂದು ಚಿರತೆ ನಾಯಿ ಹಿಡ್ಕೋಯ್ತಂತಿಲ್ಲಿ, ನಿನ್ನಾರು ಹಿಡ್ಕೊಂಡು ಹೋಗ್ಲಿ ಅಂತ ನಿಲ್ಲಿಸ್ತಾವನಿ, ಹಾಳ್ಗೆರೆ ಹಿಡ್ದು ಬರ್ತಾನೆ ಇಲ್ವಲ್ಲ ಅಂತ ಹಂಗೆ ಯೋಚನೆ ಮಾಡುದು. ಸೊ ಅದಾದ್ಮೇಲೆ ನಮ್ಮಲ್ಲಿ ಕಾಮಿಡಿ ಹೆಂಗೆ ಅಂದ್ರೆ, ಅಯ್ಯೋ ಅವ್ನು ಕಾಮಿಡಿ ಮಾಡ್ತಾನೆ ಕಾಮಿಡಿ, ನಮ್ ನಗಬೇಕು ಅಂದ್ರೆ ನಮ್ ಸುತ್ತನೇ ಇರುತ್ತೆ, ನಾವು ಅದನ್ನ ಅನುಭವಿಸಿದ್ರೆ ಮಾತ್ರ ಕಾಮಿಡಿ. ಲೆಕ್ಕ ಹಾಕಳಿ, ನನ್ನ ಮನೆ ಒಳಗೆ ಅವನು ಬಿಟ್ಟದೆ ನಾಗರಾವು, ಇನ್ನೇ ಅವು ನಾಗರಾವು ನುಗ್ಬಿಟ್ಟದೆ, ನಮ್ಮ ಹೊಸ ಮನೆ ಕಟ್ಟಿನಲ್ಲಿ ನುಗ್ಬಿಟ್ಟದೆ.
ನಾಗರಾವು.
ನಮ್ಮವ್ವ ಹೋಗೋಳು ಯಾರು ಅವನು ನುಗ್ಗದೆ ಅಂತ ಹೊಂಟೋಗಳು, ಅಯ್ಯೋ ಅಡ್ಡ ಬಿತ್ತು ಸುಬ್ರಹ್ಮಣ್ಯೇಶ್ವರ ಮನೆ ಒಳಗೆ ಬಂದ್ಬಿಟ್ಟವನೇ, ಏನೋ ಇರ್ಬೇಕು ನನ್ನ ಅಪ್ಪನೇ ಅಪ್ಪ ಬಂದದ್ ಗಡ್ಡಿ ಬೆಳಗಳತ್ತೆ, ಅದಕ್ಕೆ ಅಪ್ಪೆ ನುಗ್ಬಿಟ್ಟದದು, ಅದ್ರ ಕಷ್ಟ ಒಳಗೆ ಹೋಯ್ತಲ್ಲ ಅಪ್ಪೆ ಅಂತ, ಏನ್ ಗಂಧದ ಕಡ್ಡಿ ಬೆಳಗದಂತೆ, ಏನು ಕುಂಕುಮ ದೂರದಿಂದ ಇರ್ಚಳತ್ತೆ ಎಲ್ಲ ಮಾಡವಳೆ. ನನಗ್ ಫೋನ್ ಮಾಡಿದ್ಲು ಮುರಳಿ ಹಂಗೆ ಹಿಂಗೆ ಮಾಡ್ಬಿಟ್ಟು, ಅವ್ವ ಲೋ ಮಗ ಅವನು ಬಿಟ್ಟದೆ ಕಲಾ ನಿಂದ ಅಮ್ಮಯ್ಯ ಕಲಾ ಅಂದ್ಲು. ಅಲ್ಲಿ ಯಾರಿಗಾರು ಫೋನ್ ಮಾಡು ಮಮ್ಮಿ, ಇಡಿಯೋರ್ಗೆ ಹೇಳ್ತೀನಿ ಇರು ಅಂದ್ರೆ, ಬೇಡ ಬೇಡ ಮಾಡ್ತೀನಿ ಇರು ಆಯ್ತು ಒಂದು ಫೋನ್ ಮಾಡೋಳೆ. ಅವ್ನು 1,000 ಕೇಳ್ಬಿಟ್ಟವನು, ಅಕ್ಕ ಬಂದು ಹಿಡ್ಕೋಯ್ತೀವಿ 1,000 ಇದ್ರು ಕೊಡಂತ. ಅಯ್ಯೋ ಮಗ 1,000 ಕೇಳ್ತಾವನೆ, 1,000 ಕೊಡಕ್ಕಿಲ್ಲ, ಅದಕ್ಕೆ ನಾನು ಹರಕೆ ಹೊತ್ಬಿಟ್ಟೆ ಅಂದ್ಲು. ಏನ್ ಹರಕೆ ಹೊತ್ತಿ ಅಂದೆ. ಅಪ್ಪ ನನ್ನ ಮನೆ ಮಂದಿ ಎಲ್ಲ ಬಂದು ಸುಬ್ರಹ್ಮಣ್ಯಕ್ಕೆ ಬಂದು ಪೂಜೆ ಮಾಡ್ಕೊಂಡು ಉಳ್ಸವೆ ಮಾಡ್ಕೊಂಡ್ ಬರ್ತೀವಿ ಅಂದು. ನಿನ್ ಬಾಯಿ ಮುನ್ನಾಕ ಮನೇಲಿ 30 ಸೀಟ್ ಅವ್ರೆ, ಏನ್ ಸುಬ್ರಹ್ಮಣ್ಯಕ್ಕೆ ಏನ್ 30 ರೂಪಾಯಿ ಕೊಟ್ಬಿಟ್ಟು ಹೋಗಕ್ಕಾಯ್ತದ? ಒಬ್ಬೊಬ್ರಿಗೆ ಒಂದೊಂದ್ ಸಾವಿರ ಅಂದ್ರೆ 30,000 ಆಯ್ತಲ್ಲೇ, 1,000 ರೂಪಾಯಿ ಕೊಟ್ಟಿದ್ರೆ ಆ ಹಿಡ್ಕೊಯ್ತಿದ್ದಲ್ಲ ಅಂದೆ.
1,000.
ಅಪ್ಪ ಪರಮಾತ್ಮ ದೇವ್ರನ್ನ ಎದ್ರಾಕದೀಯ ಅಂದ್ಲು. ಮುಗೀತು ಅಲ್ಲೇ ನನ್ನ ಕತೆ, ಅಲ್ಲೇ ಮುಗೀತು. ಸೊ ಹಿಂಗೆ ನಮ್ ಸುತ್ತನೇ ಇರುತ್ತೆ ಕಾಮಿಡಿ. ಆಮೇಲೆ ಲೆಕ್ಕ ಹಾಕೋ, ಈಗ ಲಿಪ್ಟಿಕ್ನು ಜಾಸ್ತಿ ಬಳ್ಕೊಳಂಗಿಲ್ಲ. ಮೊನ್ನೆ ಮುರಳಿ ಗೊತ್ತಾಯ್ತು, ಆಹಾ ಮನೇಲಿ ನಾಯಿ ಬೇಕು ನಾಯಿ ಬೇಕು ಅಂದ್ಲು.
ಸೂಕ್ಷ್ಮಾಣು ಜೀವಿ, ಬ್ಯಾಕ್ಟೀರಿಯಾ. ಹಾ.
ನಾಯಿ ತಕೊಡ್ತೀವಿ, ಆ ನಾಯಿ ತಕೊಟ್ರೆ ಒಂದ್ ಸೋಕಿ, ಯಾಕೆಂದ್ರೆ ಮನೆಯಿಂದ ಅದು ಸುಸುಗೋಗ್ಬೇಕು, ದರ ದರ ನಡ್ಕೊಂಬತ್ತಾಳೆ. ಹಿಂಗೆ ನಮ್ಮ ಮುರಳಿ ಹಿಂಗ್ ಸ್ಮಾರ್ಟ್ ಆಗಿರೋ ಒಂದ್ ಹುಡುಗ ಮುಗ್ದೋಯ್ತು ಸ್ಟೈಲ್, ನಾಯಿಗಿಂತ ಇವಳು ಚೆನ್ನಾಗಿ ನಾಯಿಗಿಂತ ಚೆನ್ನಾಗಿ ನಡೀತಾಳೆ. ನಾಯಿ ಸ್ಟ್ರೈಟೇ ಹೋಯ್ತಾ ಇರ್ತದೆ, ಇವಳು ನಾಯಿಗಿಂತ ನಾಯಿ ತರ ನಡೀದಕ್ಕೆ ನೀನ್ ನಿಂತಿದ್ಯಲ್ಲ ಜೊಲ್ ಸುರಿಸ್ತಾ ನೋಡ್ತಾ ನನ್ನ ಹಿಂಗೆ ಹಿಂಗ್ ನಡೆಯೋದು. ಚುಮ್ಮಿ ಡಿಸಿಪ್ಲಿನ್ ಪ್ಲೀಸ್. ಏನ್ ಮಂಡ್ಯ ಯೂನಿವರ್ಸಿಟಿಲಿ ಓದ್ತಾ ಇದ್ದ ಅದು ಡಿಸಿಪ್ಲಿನ್ ಅಂದಿಟ್ಕೇನ್ ಕಾಲ್ ಎತ್ ಮಡಗ್ರಲೇ ಕಾಲ್ ಎತ್ ಮಡಗ್ರಲೇ ಏನಕ್ಕೆ ಡಿಸಿಪ್ಲಿನ್ ಹೈ ಆಕ್ಟಿವ್. ಏನ್ ಮಂಡಿ ವರ್ಕ ಪ್ರಪೋಸ್ ಮಾಡ್ತಾ ಇದ್ದ? ತಲೆ ಕೆಟ್ಟೋಯ್ತು ಕೊನೆಗೆ. ಅದ್ರ ಕಷ್ಟ ಮುಡ ಹುಚ್ಚ ಮುಂಡೆ ಬಿಟ್ಬಿಟ್ರು ಸುಸುಗೋಗಿರ್ತೀನಿ ಅಂದ್ರೆ ಅದ್ರ ಕಷ್ಟ. ಕೊನೆ ಮುಗ್ದೋಯ್ತು. ಏ ನಿಮ್ ಅಂಜಟ್ಗೆ ಅದ್ ಮೈ ಮೇಲೆಲ್ಲ ಬಂದು ಲಚ್ಚ ಲಚ್ಚನೆ ಮಕ ಎಲ್ಲ ನೆಕ್ಬಿಡ್ತದೆ.
Okay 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 okay. ನೀನು ಹಾಳ್ಗೇರಿ 3 ದಿನದಿಂದ ಬಂದು ನಾಯಿ ಮಕನೇ ಇಕ್ತಾದೆ, 3 ತಿಂಗಳಿಂದ ನಾಯಿ ತರ ನಿಂತೀನಿ, ಮಕನೇ ನೋಡಲ್ವ ಅಂತ ಹಿಂದ್ ಕೊರ್ಗೋದು. ಸೊ ನಮ್ಮ ಸುತ್ತನೇ ಇರುತ್ತೆ ಕಾಮಿಡಿ ಅನ್ನೋದು. ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ದವರು ಓಪನ್ ಆಗಿ ಹೇಳ್ತೀನಿ, ಜೀವನವನ್ನ ಅರ್ಥಕೊಂಡಿರ್ತಾರೆ. ಜೀವನ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಇಲ್ಲೇ ಲೆಕ್ಕ ಹಾಕೊಳ್ಳಿ. ಸ್ಕೂಲ್ ಬಿಟ್ಟೇಟ್ಗೆ ನಮ್ಮ ಕತೆ ಏನು, 4 ಗಂಟೆ ಸ್ಕೂಲ್ ಬಿಟ್ಟೇಟ್ಗೆ ಮನೆಗೆ ಹೋದ ತಕ್ಷಣ ಪುಸ್ತಕ ತಕೊಂಡ್ ಅದು ಇದು ಅಂತ ಓದಲ್ಲ, ಬ್ಯಾಗ್ ಎಸ್ಬಿಟ್ಟತ್ತೆ. ನಮ್ಮ ಹೂವೆಲ್ಲಿದ್ದಾಳು ಹೊಲ್ತವಳೆ, ಅಲ್ಗೋಯ್ತಾಳೆ, ಆ ಹುಲ್ ಕುಯ್ಕತ್ತದೆ, ತತ್ತದೆ, ಹಸಿಗಾಗ್ತದೆ, ಹಾಲ್ ಕರೀತದೆ, ಹಾಲ್ ಕರ್ ಡೈರಿಗೆ ಹಾಕಿ ತಿರ್ಗಾ ಸಂಜೆ ಆದ್ಮೇಲೆ ಒಂಚೂರು ಗಿಚ್ಚಿ ಗಿಲಿಗಿಲಿ ನೋಡ್ತೀನಿ ಕಣವ, ನೀನ್ ಪರ್ಮಿಷನ್ ಕೊಟ್ರೆ ಅಂತ ಕೇಳುತ್ತೆ. ನೋಡ್ಲ ಮಗ, ನಾನು ಗೊಬ್ಬರಗಾಲ ನೋಡ್ಬೇಕು ಅಂತ ನೀವಂತೀರಿ, ಗೊಬ್ಬರಗಾಲ ನೋಡ್ಬೇಕಲ್ಲ ಸಖತ ಮಾಡ್ತಾನೆ ಅಯ್ಯೋ ಅಂತ ಹಾಕತ್ತಾರೆ. ಒಂದ್ ಸ್ವಲ್ಪ ಹೊತ್ತು ನೋಡ್ತಾನೆ, ಆಮೇಲೆ ನೆನಪಾಯ್ತದ ಅವನ್ಗೆ, ಅಯ್ಯೋ ನಮ್ ಶೋಭಾ ಟೀಚರ್ ಏನೋ ಹೇಳಿದ್ರಲ್ಲ ಬರ್ಕಪ್ಪ ಅಂತ. ಅವಾಗ ತಡ್ಕನ್ ಎತ್ ಕೂತ್ಕತ್ತಾನೆ. ಆಗ ಹೂವು ಅನ್ಕೊಳ್ಳೋದು, ಅಪ್ಪ ನನ್ನ ಮಗ ಇಷ್ಟು ಕೆಲ್ಸದ ಮಧ್ಯದಲ್ಲೂ ಅವನು ಓದೋದ್ನ ಮರ್ತಿಲ್ವಲ್ಲ ಅಂತ ಬಹಳ ಖುಷಿಲಿ ಇರ್ತೀವಿ. ಸೊ ಈಗ ಹೆಂಗಾಗಿದೆ ಅಂದ್ರೆ ಗೌರ್ಮೆಂಟ್ ಸ್ಕೂಲ್, ಈಗ ನಮ್ಮ ಈಗ ಸರ್ಕಾರಿ ಶಾಲೆಯಲ್ಲಿ ಓದ್ದವ್ರಿಗೆ ಏನ್ಲ ನಿನ್ನ ಹೆಸರು, ಯಾಕ್ ಬೇಕು ನಿನ್ಗೆ, ಲೋ ನಿಮ್ಮ ಅಪ್ಪನ ಹೆಸ್ರೇನು, ನಮ್ಮ ಅಪ್ಪನ್ ಕೇಳ್ಕೊ. ಅದೇ ಪ್ರೈವೇಟ್ ಸ್ಕೂಲಲ್ಲಿ ಓದಿರ್ತಾರಲ್ಲ, ಅಲ್ಲೇ ಕಾಂಪೌಂಡು ಅಲ್ಲೇ ಇದು, ಏನಪ್ಪ ನಿನ್ನ ಹೆಸರು? My name is Vinod Gobragala, my father name is, ನಿಮ್ಮ ಅಮ್ಮನ ಹೆಸರು ಕೇಳದ್, ನಾನು ನಿಮ್ಮ ಅಪ್ಪನ ಹೆಸರು ಕೇಳೋದು, ಎಲ್ಲ ಉರು ಹೊಡೆದ್ಬಿಟ್ಟಿರ್ತಾರೆ. ಸೊ ಇಲ್ಲಿ ನಮ್ಗೆ ನಾವು ಆಕ್ಚುಲಿ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಪ್ರಪಂಚದಲ್ಲಿ ನಮಗೆ ಮಾತಾಡೋದನ್ನ ಕಲ್ಸ್ಕೊಡುತ್ತೆ ಇಲ್ಲಿ ಎಲ್ಲವನು. ಯಾಕೆಂದ್ರೆ ಫ್ರೀಡಮ್, ಹಂಗಂತ ಫ್ರೀಡಮ್ ಅಂತ ಎಲ್ಲ ಅಂದ್ರೆ ಕಟಾಕಲ್ಲ, ಹಿಂಗೆ ಇರ್ಬೇಕು ನೀನು, ಹಿಂಗೆ ಸುಸ್ತಾಗಿ ರೈಟ್ ಲೆಫ್ಟ್ ರೈಟ್ ಅನ್ನೋದೆ, ಏ ಬಾರ್ಲ ಬೇಗ ಅಂತಾರೆ. ಹಂಗೆ ಕಟ್ಟಾಕ್ಬಿಟ್ರೆ ಮನುಷ್ಯನ ಕಟ್ಟಾಕ್ದಷ್ಟು ಅವನೇನಾಯ್ತಾನೆ, ಸ್ಟಿಫ್ ಆಗ್ಬಿಡ್ತಾನೆ ಜೀವನದ ಬಗ್ಗೆ. ಈಗ ಲೆಕ್ಕ ಹಾಕೊಳ್ಳಿ, ಒಂದು ಈಗ ಹೆಂಗಾಗವಂದ್ರೆ, ಈಗ ಅಲ್ಲ ಮಗ ಏನು ಹಸ ಬಿಟ್ಟಿದ್ಯಾ ಅಂತ ಕೇಳಕ್ ಬಂದಿದ್ಯಾ, ಇಲ್ಲಿ ಗಂಟ್ಲರ್ಕ ಮಾತಾಡ್ತಾವನೆ, ಅವೋ ಅವನ ಅಲ್ಲಿ ಕರ್ತಾನೆ, ಅವೋ ಅವೋ ರೀಲ್ಸ್ ಬಿಟ್ಟವ ನಂದು ಟೆನ್ಷನ್ ಅಲ್ಲಿ ಸಾಯ್ತಾವ ನಾನು. ಆಗ್ಲಿಂದ ಡಿಸ್ಕರ್ಸ್ ನಮ್ಮ ಮಗ ಬೆಳಗಿಂದು ಮನೇಲಿ ಅವ್ರು ಅಲ್ಲಿ ಮಾತಾಡಿಲ್ಲ, ಇಲ್ಲಿ 4 ಜನ ಸೇರ್ದಾಗ ಬಂದು ಮಾತಾಡ್ತಾವ್ರೆ. ಬಂದಾಗ ಮಕ್ಕಳೆಲ್ಲ ಆಟ ಆಡ್ತಿದ್ವು ಅಲ್ಲಿ, ಬಹಳ ಖುಷಿ ಆಯ್ತು, ಇಷ್ಟೆಲ್ಲ ಖರ್ಚು ಮಾಡ್ತಾವ್ರೆ, ಹೋಗಲ್ಲ ಆಟ ಆಡ್ತಾವಲ್ಲ ಅಂತ. ಆಮೇಲೆ ನನ್ಗೆ ಅನ್ಕಂಡೆ, ಇಲ್ಲ ಅವ್ರ ಆಡೋ ವಯಸ್ಸು ಆಟ ಆಡ್ಬಿಡ್ಬೇಕು. ಕಾಮಿಡಿ ಇದಾಯ್ತು. ಅದಾದ್ಮೇಲೆ ನಾನು ಕಿಲಾರ ಗ್ರಾಮ ಕಲೆಯ ತವರೂರು, ನಮ್ಮ ವಿಜಯ್ ಅವ್ರ ಆಕ್ಚುಲಿ ಪ್ರಮೋಷನ್ಗೂ ಬಂದಿದೆ. ಪ್ರಮೋಷನ್ಗೂ ಬಂದಾಗ ನೈಟ್ ಬಂದಿದ್ದು. ಆಕ್ಚುಲಿ ಇಲ್ಲಿ ಒಂದು ಸಾಕಷ್ಟು ಜನರು ಇಲ್ಲಿ ಕಲೆ ಪ್ರೀತಿಸೋರು ಜಾಸ್ತಿ ಇದ್ದಾರೆ. ಅದೊಂದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಯಾವತ್ತು ಕಲೆನ ಪ್ರೀತಿಸ್ಬೇಕು.
ಒಂದು ನಗು ಅನ್ನೋದನ್ನ ಮನ್ಸಾರೆ ನಕ್ಕರೆ ಆರೋಗ್ಯ ಇರ್ತದೆ. ಮಾಡು, ನಾನ್ ನಗ್ಬೇಕಾ? ನಾನ್ ನಗೋಕಿಲ್ಲ, ನಗ್ದವ್ರು ಹೋಗಪ್ಪ ಅಂತ ಅಲ್ವಾ? ಅದ ಮನ್ಸಿಂದ ಪ್ರೀತಿಯಿಂದ ಯಾವುದೋ ಕಲೆ ಆದ್ರೂ ನಮ್ಮ ಒಂದು ಮನರಂಜನೆ ತರ ಅದನ್ನ ನೋಡ್ಬೇಕು ಹೊರತು ದ್ವೇಷ ಮಾಡ್ಕೊಂಡು ನೋಡಿದ್ರೆ ಯಾವ್ದು ನಗು ಬರಲ್ಲ. ಒಬ್ಬ ನಳಸ್ಬೋದಂತೆ, ಇಷ್ಟಪ್ಪ ಕಲ್ತಕ್ಕಂದ್ರೆ ರುಬ್ ನೋಡಿದ್ರೆ ಅವನೇ ಗೊಳ ಅಂತ ಅಳ್ತಾ ಇರ್ತಾನೆ. ಆದ್ರೆ ಅಳೋ ವ್ಯಕ್ತಿನ ನಗ್ಸೋದು ಬಹಳ ಕಷ್ಟ ಅಂತೆ. ದೇವ್ರ ಆಶೀರ್ವಾದ, ಅದು ಮಾರಮ್ಮ ಇಲ್ಲಿ ಕುಣಿದ್ರಲ್ಲ, ಆ ದೇವ್ರುಗಳ ಆಶೀರ್ವಾದ ಏನೋ ದೇವ್ರು ನಮಗೆ ಮತ್ತು ನಮ್ಮ ಮುರಳಿಯವ್ರಿಗೆ ಆಶೀರ್ವಾದ ಕೊಟ್ಟಿರ್ತಾರೆ. ಅದು ಪೂರ್ವಜನರ ಪುಣ್ಯ ಅನ್ನಿಸ್ತದೆ. ಸೊ ಅದಲ್ದೇ ಇವತ್ತು ನನಗೆ ಮೈ ಜುಮ್ಮಂದಿದ್ದು ಕಿಲಾರ ಗ್ರಾಮದಲ್ಲಿ ಇಷ್ಟು ಚಿಕ್ಕ ಮಕ್ಕಳುಗಳಿಗೆ ಇಷ್ಟು ಚೆನ್ನಾಗಿ ಟ್ರೈನ್ ಮಾಡಿ, ಮತ್ತೆ ನಮ್ಮ ತಮಟೆ ವಾದ್ಯದವ್ರಿಗೆ ಬಹಳ ಖುಷಿ ಆಗುತ್ತೆ. ಅವ್ರ ಎನರ್ಜಿ ಏನಿತ್ತು ಅಷ್ಟೇ ಎನರ್ಜಿಗೆ ಇವರು ಪ್ರದರ್ಶನ ಮಾಡ್ತಿದ್ರು. ಸೊ ಈ ದುಬೈ ಗಿಬೈಗೆ ಆ ಕಡೆ ಎಲ್ಲ ಹೋಯ್ತು ಅಂದ್ರೆ ಅವರೆಲ್ಲ ಕೇಳ್ತಾರೆ ನಮ್ಮ ಸಂಸ್ಕೃತಿಗಳನ್ನೆಲ್ಲ. ಯಾಕಂದ್ರೆ ಕನ್ನಡಿಗರು ಅಲ್ಲಿ ದುಬೈ ಕನ್ನಡಿಗರು ಅದೇ ರೀತಿ ಹೇಳೋರು. ತುಂಬಾ ಖುಷಿ ಆಯ್ತು, ತುಂಬ ಹೃದಯದ ಧನ್ಯವಾದಗಳು. ಕೊನೆಯಲ್ಲಿ ಹೇಳ್ತೀನಿ, ಇನ್ನೊಂದು ಹೇಳ್ತೀನಿ, ನಮ್ಮ ಮನೆ ಪಕ್ಕದ ಕಂಡಕ್ಟರ್ ಕೆಲಸ ಹೋಗ್ಬಿಟ್ಟದೆ. ಯಾಕೆ ಅಂತ ಕೇಳಿ,
ಯಾಕೆ ಅಂತ ಕೇಳಿ,
ಯಾಕೆ ಅಂದ್ರೆ ಯಾಕೆ ಅಂತ ನಿಮ್ಗೆ ಗೊತ್ತಿಲ್ವಾ? ನಿಜ ಹೇಳಿ. ಹಾ, ಲ್ಯಾಕ್ಮಿ ಲಿಪ್ಟಿಕ್ ಕಣ್ಣಿಗೆ ರೆಪ್ಪೆಗೆ ಇನ್ನೊಂದು ಕಣ್ಣಿನ ರೆಪ್ಪೆ ಅಂಟಿಸ್ಬಿಟ್ಟಿದ್ದಾಳಂತೆ. ಆಧಾರ್ ಕಾರ್ಡ್ ಕೊಟ್ರದ್ರಲ್ಲಿ ಏನೂ ಇಲ್ಲ, ಎಲ್ಲ ಮರ್ಚು. ಅವನು ಇವಳ ಅವಳ ಅಂತ ಕಂಡುಹಿಡಿಯೋದಕ್ಕೆ ಚೆಕ್ ಪೋಸ್ಟ್ ಬಂದು ಅವ್ನ ಕೆಲ್ಸದಿಂದ ಕಿತ್ತೇಸ್ತವನು. ಹಂಗಾಗದೆ ಕತೆ. ಸೊ ರೀಲ್ಸ್ ಈಗ ಆದಂಗೆ ಆಗ್ಬಿಟ್ಟದೆ. ನಾವು ಇದು ಹಾಡು ಹೇಳಿದ್ರು, ಒಂದು ನಮ್ಮ ಸರ್ ಹೇಳಿದ್ರು, ನಮ್ಮ ಸರ್ರು ನಮ್ಮ ತಾಯಿ ನನ್ಗೆ ಹೇಳ್ಕೊಟ್ಟಿದ್ದು ಹಾಡು ಅಂತ. ಬಟ್ ಈಗಿನ ತಾಯಂದ್ರು ಮಗ ನಾ ಡ್ರೈವರ, ಅದಕ್ಕೆ ರೀಲ್ಸ್ ಮಾಡ್ಲಾ, ಲೈಕ್ಸ್ ಬರ್ತವೆ. ಅದಲ್ಲ, ಜಾನಪದ ಲೋಕಗಳು ನಾವು ಅದು ಜಾನಪದಗಳನ್ನ, ಹಳೆಯ ಸಂಸ್ಕೃತಿಗಳನ್ನ ನಾವು.